ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ದೇವರ ವಾಕ್ಯವನ್ನ ನಾವು ಧ್ಯಾನ ಮಾಡೋಣ. ಫಲ ಕೊಡದೇ ಇರುವುದಕ್ಕೆ ಕಾರಣ ಏನು ಎಂಬುದಾಗಿ ಇವತ್ತಿನ ಸಂದೇಶದಲ್ಲಿ ನಾವು ನೋಡಿಕೊಳ್ಳೋಣ. ನಿಮಗೋಸ್ಕರವಾಗಿ ಸತ್ಯವೇದದಿಂದ ಒಂದು ವಚನವನ್ನು ಓದಿಕೊಳ್ಳುತ್ತೇನೆ, ದಯವಿಟ್ಟು ಲಕ್ಷ್ಯವಿಟ್ಟು ಕೇಳಿರಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಅದರ ಹತ್ತೊಂಬತ್ತನೇ ವಚನ. ದಾರಿಯಲ್ಲಿ ಒಂದು ಅಂಜೂರದ ಮರವನ್ನು ಕಂಡು ಅದರ ಹತ್ತಿರಕ್ಕೆ ಹೋಗಿ ಅದರಲ್ಲಿ ಬರೀ ಎಲೆಗಳನ್ನೇ ಹೊರತು ಮತ್ತೇನೂ ಕಾಣದೆ ಅದಕ್ಕೆ, ಇನ್ನು ಮೇಲೆ ನಿನ್ನಲ್ಲಿ ಫಲವು ಎಂದಿಗೂ ಆಗದೆ ಹೋಗಲಿ ಎಂದು ಹೇಳಿದನು. ಇಲ್ಲಿ ನಾವು ನೋಡುತ್ತೇವೆ, ಕರ್ತನಾದ ಯೇಸು ಕ್ರಿಸ್ತನು ಒಂದು ಅಂಜೂರದ ಮರವನ್ನ ನೋಡಿದರು. ಆ ಅಂಜೂರದ ಮರದಲ್ಲಿ ಹಣ್ಣು ತಿನ್ನಬೇಕು ಎಂಬುದಾಗಿ ಹೋಗುವಾಗ ಅದರಲ್ಲಿ ಬರೀ ಎಲೆಗಳೇ ಹೊರತು ಮತ್ತೇನು ಕಾಣಲಿಲ್ಲ. ಇವತ್ತು ಬಹಳ ಜನ ವಿಶ್ವಾಸಿಗಳ ಜೀವಿತ ಇದೇ ಆಗಿದೆ. ಏನಂದ್ರೆ, ನೋಡುವುದಕ್ಕೆ ಮಾತ್ರ ನಾವು ಸುಂದರವಾಗಿರ್ತೇವೆ, ಒಳ್ಳೆ ಬಟ್ಟೆಗಳು, ಒಳ್ಳೆ ಹೇರ್ ಸ್ಟೈಲ್ಗಳು, ಒಳ್ಳೆ ಮನೆ, ಒಳ್ಳೆ ಕಾರು, ಆದರೆ ಏನಿಲ್ಲ, ಫಲ ಇಲ್ಲ. ಫಲ ಇಲ್ಲ. ಫಲ ಇಲ್ಲದೆ ಇರುವುದಕ್ಕೆ ಕಾರಣ ಏನು ಎಂಬುದಾಗಿ ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಇನ್ನೊಂದು ಕಡೆ ಹೀಗೆ ಬರೆಯಲ್ಪಟ್ಟಿದೆ. ಏನಂದ್ರೆ, ಆ ಲೂಕನ ಬರೆದ ಸುವಾರ್ತೆ, ಅದರ ಲೂಕನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಆರನೇ ವಚನ ನಾವು ಓದುತ್ತೇನೆ. ಆಮೇಲೆ ಆತನು ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷಿ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಟ್ಟಿ ನೆಡೆಸಿದನು. ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ. ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು ಮೂರು ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಅದನ್ನು ಕಡಿದು ಹಾಕು, ಇದರಿಂದ ಭೂಮಿ ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು. ಅದಕ್ಕೆ ಆದರೆ ಆ ತೋಟ ಮಾಡುವವನು, ಅಯ್ಯ, ಈ ವರ್ಷವೂ ಇದನ್ನು ಬಿಡು, ಅಷ್ಟರಲ್ಲಿ ನಾನು ಅದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಅದನ್ನ ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು. ನೋಡ್ರಿ, ನಾವು ಫಲ ಕೊಡಲಿಲ್ಲ ಎಂಬುದಾಗಿ ದೇವರು ತನ್ನ ಆಶೀರ್ವಾದಗಳನ್ನ ನಮಗೆ ಯಾವುದೇ ರೀತಿಯಾಗಿ ಕಡಿಮೆ ಮಾಡಲಿಲ್ಲ, ತನ್ನ ಸಮಾಧಾನವನ್ನ ನಮ್ಮಿಂದ ತೆಗಿಲಿಲ್ಲ. ದೇವರು ಕೊಟ್ಟಂತ ಎಲ್ಲ ಆಶೀರ್ವಾದಗಳನ್ನ ನಾವು ಉಪಯೋಗಿಸ್ತೇವೆ, ಬಟ್ ಆದ್ರೆ ಏನಿಲ್ಲ, ಫಲ ಇಲ್ಲ.
ಇಲ್ಲಿ ಕರ್ತನಾದ ಯೇಸು ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾನೆ. ಏನಂದ್ರೆ, ಮೂರು ವರ್ಷಗಳಿಂದ ಇದರಲ್ಲಿ ನಾನು ಹಣ್ಣನ್ನು ಹುಡುಕುತ್ತಾ ಇದ್ದೇನೆ, ಆದರೆ ಹಣ್ಣು ಸಿಗ್ತಾ ಇಲ್ಲ. ಅದಕ್ಕೆ ಇದರಿಂದ ಯಾಕೆ ಭೂಮಿ ಬಂಜಿ ಆಗಬೇಕು, ಅದನ್ನ ಕಡಿದು ಹಾಕಿ ಬಿಡೋಣ. ಆದ್ರೆ ಆ ತೋಟಗಾರ ಹೇಳ್ತಾನೆ, ಅಯ್ಯ ಇದೊಂದು ಸಾರಿ ಏನ್ ಮಾಡು, ಇದು ಒಂದು ವರ್ಷ ಅದನ್ನ ಬಿಟ್ಟು ಬಿಡ್ರಿ, ನಾನು ಅದರ ಸುತ್ತಲೂ ಏನ್ ಮಾಡ್ತೇನೆ, ಅಗಿಯುತ್ತೇನೆ, ಅದನ್ನ ನೆಲ ಎಲ್ಲ ಹದ ಮಾಡಿ ಒಳ್ಳೆ ಗೊಬ್ಬರ ಹಾಕ್ತೇನೆ, ಅದಕ್ಕೆ ಒಳ್ಳೆ ನೀರು ಕೊಡ್ತೇನೆ. ಅದಾಗಿಯೂ ಈ ವರ್ಷದಲ್ಲಿ ಅದು ಫಲ ಬಿಡದೆ ಹೋದರೆ ಮುಂದಿನ ವರ್ಷ ಅದನ್ನ ನೀವು ಕಡಿಯಬಹುದು. ಹಾಗಾದ್ರೆ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಎಷ್ಟು ದೇವರ ಅವಕಾಶಗಳನ್ನು ನಮಗೆ ಕೊಟ್ಟಿದ್ದಾನೆ, ಎಷ್ಟು ಅವಕಾಶಗಳನ್ನು ನಾವು ಕಳೆದುಕೊಂಡಿದ್ದೇವೆ. ದೇವರು ಸುಮ್ಮನೆ ಇದ್ದಾನೆ ಎಂಬುದಾಗಿ ನಮ್ಮ ಮನಸ್ಸಿಗೆ ಬಂದ ಹಾಗೆ ನಾವು ಜೀವಿಸಬಾರದು. ಈ ಲೋಕದಲ್ಲಿ ದೇವರು ನಮ್ಮನ್ನು ಆರಿಸಿಕೊಂಡಿರುವಂತಹ ಉದ್ದೇಶ, ನಾವು ಸೌಂದರ್ಯವಾಗಿದ್ದೀವಿ ಅಥವಾ ಜ್ಞಾನವಂತರಾಗಿದ್ದೇವೆ, ಐಶ್ವರ್ಯವಂತರಾಗಿದ್ದೀವಿ ಎಂಬುದಲ್ಲ. ನಾವು ದೀನ ಸ್ಥಿತಿಯಲ್ಲಿದ್ದಾಗಲೂ ಏನೂ ಇಲ್ಲದೆ ಇರುವಾಗಲೂ ದೇವರು ನಮ್ಮನ್ನ ಈ ಲೋಕದೊಳಗಡೆಯಿಂದ ಆರಿಸಿಕೊಂಡಿದ್ದಾನೆ. ಎದಕ್ಕಾಗಿ ಅಂದ್ರೆ ಫಲ ಕೊಡುವುದಕ್ಕಾಗಿ. ಹಾಗಾದ್ರೆ ಫಲಾನೇ ಇಲ್ಲ ಅಂದ್ರೆ ಎಷ್ಟು ವರ್ಷ ದೇವರು ಸುಮ್ಮನೆ ಇರ್ತಾನೆ? ನಾವು ಫಲ ಕೊಡುವವರಾಗಿರ್ಬೇಕು. ನಮ್ಮಿಂದ ಫಲಗಳು ಉತ್ಪತ್ತಿ ಆಗಬೇಕು. ದೇವರು ಅಕ್ಷ ಅಪೇಕ್ಷಿಸುವಂತ ಫಲ ಯಾವುದು? ಆತ್ಮಗಳು. ಜನರು ನಮ್ಮಿಂದ ಅಪೇಕ್ಷಿಸತಕ್ಕಂಥ ಫಲಗಳು ಯಾವುದು? ಪ್ರೀತಿ, ಸಮಾಧಾನ, ಸಂತೋಷ. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಹಾಗಾದ್ರೆ ಇವತ್ತು ಯಾವ ಫಲ ನನ್ನಲ್ಲಿದ್ದಾವೆ? ಅಥವಾ ಯಾವುದೇ ಫಲ ಕೊಡದೆ ದೇವರ ಸಕಲ ಎಲ್ಲ ಆಶೀರ್ವಾದಗಳನ್ನು ಹೊಂದಿಕೊಂಡು ನಾನು ಫಲ ಕೊಡದೆ ನೋಡಕ್ ಮಾತ್ರ ಅಂಜೂರದ ಮರದ ಹಾಗೆ ಚೆನ್ನಾಗಿ ಇದೇನಾ? ಯಾವ ರೀತಿಯಾಗಿ ನಾನು ಜೀವಿಸ್ತಾ ಇದ್ದೇನೆ? ಯಾಕೆ ನನ್ನಲ್ಲಿ ಫಲಗಳು ಆಗ್ತಾ ಇಲ್ಲ? ಯಾಕೆ ನನಗೆ ಫಲ ಕೊಡಕ್ ಆಗ್ತಾ ಇಲ್ಲ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡುವಾಗ ಇನ್ನೊಂದು ವಚನವನ್ನು ಓದಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ ಅದರ ಹದಿಮೂರನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಮತ್ತು ಇಪ್ಪತ್ತ್ ಮೂರನೇ ವಚನ ಓದುತ್ತೇನೆ, ಕೇಳಿರಿ. ಒಬ್ಬನು ವಾಕ್ಯವನ್ನು ಕೇಳಿದಾಗಲೂ ಪ್ರಪಂಚದ ಚಿಂತೆಯು ಐಶ್ವರ್ಯದಿಂದ ಉಂಟಾಗುವ ಮೋಸವು ಆ ವಾಕ್ಯವನ್ನು ಅಡಗಿಸಿ ಬಿಡುವುದರಿಂದ ಫಲ ಕೊಡದೆ ಇರುತ್ತಾನೆ. ಇವನೇ ಮುಳ್ಳುಗಿಡಗಳಲ್ಲಿ ಬಿದ್ದ ಬೀಜ ಬೀಜದ ನೆಲವಾಗಿರುವನು. ಒಬ್ಬನು ವಾಕ್ಯವನ್ನು ಕೇಳಿ ತಿಳ್ಕೊಂಡು ಫಲವಂತನಾಗಿ ನೂರರಷ್ಟಾಗಲಿ ಅರವತ್ತರಷ್ಟಾಗಲಿ ಮೂವತ್ತರಷ್ಟಾಗಲಿ ಫಲವನ್ನು ಕೊಡುತ್ತಾನೆ. ಇವನೇ ಒಳ್ಳೆಯ ನೆಲವಾಗಿರುವನು ಎಂದು ಹೇಳಿದನು. ಯಾಕೆ ಫಲ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ, ನಮ್ಮ ಮನಸ್ಸು ಎಲ್ಲ ಎಲ್ಲಿದೆ ಅಂದ್ರೆ ಲೋಕದ ಮೇಲಿದೆ. ನಾವು ಲೋಕವನ್ನ ನೋಡ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ತೇವೆ ಐಶ್ವರ್ಯದಿಂದ ಉಂಟಾಗುವ ಮೋಸ ಎಂಬುದಾಗಿ. ಹೌದು, ಹಣದ ಆಸೆ, ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಅಂಧತ್ವ, ಚಂದತ್ವ, ಈ ಲೋಕದ ಪ್ರೀತಿ ಇವತ್ತು ನಮ್ಮನ್ನ ಏನಂದ್ರೆ ಫಲ ಕೊಡದ ಹಾಗೆ ಮಾಡಿದೆ. ನಾವು ವಿಶ್ವಾಸಿಗಳು ನಂಬಿದ್ದೇವೆ, ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದ್ದೇವೆ. ನಾವು ಶಾರೀರಿಕವಾಗಿ ಬೆಳೆದಿರ್ಬೋದು, ಲೌಕಿಕವಾಗಿ ಬೆಳೆದಿರ್ಬೋದು, ಆದರೆ ಆತ್ಮಿಕವಾದ ಫಲಗಳು ನಮ್ಮಲ್ಲಿ ಇಲ್ಲ. ಹಾಗಾದ್ರೆ ದೇವರು ನೋಡುವುದು ಈ ಲೌಕಿಕವಾದದ್ದಲ್ಲ ಅಲ್ಲ. ಲೌಕಿಕವಾದದ್ದು ನಮಗೆ ಬೇಕು, ಆದರೆ ಅದರ ಜೊತೆಗೆ ಆತ್ಮಿಕವಾದದ್ದು ನಮಗೆ ಬಹಳ ಅವಶ್ಯಕವಾದಂಥದ್ದು. ದೇವರು ನಮ್ಮನ್ನ ಈ ಲೋಕದಲ್ಲಿ ಲೌಕಿಕವಾಗಿ ಬೆಳೆಸುವುದಕ್ಕಾಗಿ ದೇವರು ನಮ್ಮನ್ನು ಕರೆದಿಲ್ಲ, ಆತ್ಮಿಕವಾಗಿ. ನನ್ನಲ್ಲಿ ಆತ್ಮಿಕವಾದ ಫಲಗಳು ಉತ್ಪತ್ತಿಯಾಗಬೇಕು, ಆತ್ಮಿಕವಾದ ಫಲಗಳನ್ನು ನಾನು ಕೊಡುವವನಾಗಿರ್ಬೇಕು. ಅಲ್ಲಲೂಯ. ಹಾಗಾದ್ರೆ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಯಾವುದು ನಿಮ್ಮನ್ನ ಫಲ ಕೊಡದ ಹಾಗೆ ವಂಚಿಸ್ತಾ ಇದೆ, ಯಾವುದರಲ್ಲಿ ನೀವು ಬಿದ್ದು ಹೋಗಿದ್ರಿ, ಯಾವುದರಲ್ಲಿ ನೀವು ಸೋತು ಹೋಗಿದ್ರಿ, ಆ ಯಾವುದು ನಿಮ್ಮನ್ನ ಫಲ ಕೊಡದ ಹಾಗೆ ಮಾಡಿದೆ, ನಿಮ್ಮನ್ನ ನೀವೇ ಸರಿಪಡಿಸಿಕೊಂಡು ಇದುವರೆಗೂ ಇದು ಒಂದು ವರ್ಷ, ಇದು ಒಂದು ವರ್ಷ ಅಂತೇಳಿ ದೇವರು ಅನೇಕ ಅವಕಾಶಗಳನ್ನು ನಮಗೆ ಕೊಟ್ಟಿದ್ದಾನೆ. ಹಾಗಾದ್ರೆ ಆ ಅವಕಾಶಗಳನ್ನ ವ್ಯರ್ಥ ಮಾಡಿಕೊಳ್ಳದೆ ನಾವು ದೇವರಿಗೆ ಫಲ ಕೊಡುವವರಾಗಿರೋಣ. ದೇವರ ರಾಜ್ಯದಲ್ಲಿ ಅನೇಕ ಆತ್ಮಗಳನ್ನ, ದೇವರು ಬಯಸುವಂತ ಆತ್ಮಿಕವಾದ ಫಲಗಳನ್ನ, ಅನೇಕ ಆತ್ಮಗಳನ್ನ ನಾವು ಗೆದ್ದುಕೊಂಡು ದೇವರ ರಾಜ್ಯವನ್ನ ನಾವು ಕಟ್ಟುವವರಾಗೋಣ. ಹಾಗಾದ್ರೆ ನಾವು ಬಂಜೆ ಆಗಿರದೆ ಒಂದು ಫಲ ಕೊಡುವಂತ ಮರವಾಗಿರೋಣ. ನೋಡ್ರಿ, ಫಲ ಕೊಡುವಂತ ಮರವನ್ನ ಎಲ್ಲರೂ ಪ್ರೀತಿಸ್ತಾರೆ. ಫಲ ಕೊಡುವಂತ ಮರದ ಕೆಳಗಡೆ ಅನೇಕರು ಅದರ ನೆರಳಿಗೆ ಬಂದು ಕೂತ್ಕೊಳ್ತಾರೆ. ಆ ಫಲ ಕೊಡುವಂತ ಮರದಲ್ಲಿ ಅನೇಕ ಹಕ್ಕಿ ಪಕ್ಷಿಗಳು, ಮನುಷ್ಯರು ಬಂದು ಅದರಲ್ಲಿ ಹಣ್ಣು ಹುಡುಕುವಂತವರಾಗಿದ್ದಾರೆ. ಹಾಗಾದ್ರೆ ಫಲ ಕೊಡುವಂತ ಮರವನ್ನ ಎಲ್ಲರೂ ಪ್ರೀತಿಸುವಂತವರಾಗಿದ್ದಾರೆ. ಹಾಗಾದ್ರೆ ಈ ಲೋಕದಲ್ಲಿ ದೇವರ ಪ್ರೀತಿಗೆ, ಮನುಷ್ಯರ ಪ್ರೀತಿಗೆ ನಾವು ಪಾತ್ರರಾಗಬೇಕಾದ್ರೆ ನನ್ನಲ್ಲಿ ಫಲಗಳು ಇರಬೇಕು, ಫಲಗಳು ಉತ್ಪತ್ತಿ ಆಗಬೇಕು. ನಾನು ಕೊಡುವಂತ ಫಲಗಳ ಮೂಲಕವಾಗಿ ಕರ್ತನಿಗೆ ಅದು ಮಹಿಮೆ ತರುವಂತದಾಗಿರ್ಬೇಕು, ಮಹಿಮೆ ಉಂಟಾಗಬೇಕು. ದೇವರ ಈ ವಾಕ್ಯವನ್ನು ಆಶೀರ್ವಾದ ಮಾಡ್ಲಿ, ಕೇಳಿದಂತ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ಲಿ. ಒಂದು ನಿಮಿಷ ನಾವು ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಹೌದು ಕರ್ತನೆ, ನಾನು ಯಾಕೆ ಫಲ ಕೊಡಕ್ ಆಗ್ತಾ ಇಲ್ಲ ದೇವರೇ? ಆತ್ಮಿಕವಾದ ಫಲಗಳು ನನ್ನಲ್ಲಿ ಇಲ್ಲ, ಆಶೀರ್ವಾದದ ಫಲಗಳು ನನ್ನಲ್ಲಿ ಇಲ್ಲ, ಸ್ವಾಭಾವಿಕವಾದ ಫಲಗಳು ನನ್ನಲ್ಲಿ ಇಲ್ಲ ಸ್ವಾಮಿ. ದೇವರೇ, ನಾನು ಫಲ ಕೊಡದ ಹಾಗೆ ನಿಸ್ಸಹಾಯಕನಾಗಿದ್ದೇನೆ ಅಪ್ಪ, ನನ್ನನ್ನು ಕ್ಷಮಿಸು.
ನನ್ನನ್ನು ಫಲ ಕೊಡುವ ಹಾಗೆ, ಫಲ ಕೊಡುವ ಮರವಾಗಿ ನನ್ನನ್ನು ಬದಲಾಯಿಸು. ಫಲ ಕೊಡುವಂತ ಆತ್ಮಿಕವಾದ ಮನುಷ್ಯನಾಗಿ ನನ್ನನ್ನು ಬದಲಾಯಿಸು ಕರ್ತನೆ. ನಾನು ಕೊಡುವಂತ ಫಲಗಳ ಮೂಲಕವಾಗಿ ನಿನ್ನ ನಾಮ ಮಹಿಮೆ ಆಗಬೇಕು ಕರ್ತನೆ. ನಾನು ಅನೇಕರಿಗೆ ಆಶೀರ್ವಾದವಾಗಿರ್ಬೇಕು ಕರ್ತನೆ. ಅದಕ್ಕಾಗಿ ನನಗೆ ಸಹಾಯ ಮಾಡ್ರಿ. ಫಲ ಕೊಡುವಂತೆ ನನ್ನನ್ನು ಶುದ್ಧಿಪಡಿಸ್ರಿ, ಆಶೀರ್ವದಿಸಿ ನಡೆಸ್ರಿ. ಎಲ್ಲ ಮಹಿಮೆ ಘನತೆ ನಿಮಗೆ ಮಾತ್ರ ಸಲ್ಲಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ ಮತ್ತು ಅನೇಕರಿಗೆ ಇದನ್ನು ಶೇರ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಆಗಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you. Thank you.